ಬ್ಯಾಂಕ್ನಲ್ಲಿ ಜನರಿಂದ ತುಂಬಿ ತುಳುಕುತ್ತಿತ್ತು. ಜನ ಸರತಿ ಸಾಲಿನಲ್ಲಿ ನಿಂತಿದ್ದರು. ಅವರ ಮುಖದಲ್ಲಿ ತಾಳ್ಮೆ ಕಡಿಮೆಯಾಗುತ್ತಿರುವುದು ಕಾಣುತ್ತಿತ್ತು. ಒಂದು ಕೌಂಟರ್ನಲ್ಲಿ ವಯಸ್ಸಾದ ವ್ಯಕ್ತಿಯರೊಬ್ಬರು ತಮ್ಮ ಪಾಸ್ಬುಕ್ನೊಂದಿಗೆ ಕಷ್ಟಪಡುತ್ತಿದ್ದರು. ಅವರ ಕೈಗಳು ಸ್ವಲ್ಪ ನಡುಗುತ್ತಿದ್ದವು. ಅವರು ದಿಕ್ಕು ತೋಚದವರಂತೆ ಮತ್ತು ಗೊಂದಲಕ್ಕೊಳಗಾದವರಂತೆ ಕಾಣುತ್ತಿದ್ದರು. ಕ್ಯಾಶಿಯರ್ ಅಭಿ ಎಂಬ ಯುವಕ ಸಿಟ್ಟಿನಿಂದ ನಿಟ್ಟುಸಿರು ಬಿಟ್ಟನು. ಅವನ ತೋಟದ ಸಮಯ ಮುಗಿದಿತ್ತು ಮತ್ತು ಈ ವಯಸ್ಸಾದ ಮನುಷ್ಯನ ಕೆಲಸ ಮುಗಿಯಲು ಬಹಳ ಸಮಯ ತೆಗೆದುಕೊಳ್ಳುತ್ತಿರುವಂತೆ ತೋರುತ್ತಿತ್ತು. "ಸರ್, ದಯವಿಟ್ಟು ಬೇಗ ಮಾಡಿ," ಅಭಿ ಹತಾಶೆಯಿಂದ ಹೇಳಿದನು. "ಬೇಕಾದ ದಾಖಲೆಗಳು ನಿಮ್ಮಲ್ಲಿದೆಯಾ ಇಲ್ಲವಾ?" ವಯಸ್ಸಾದ ವ್ಯಕ್ತಿ ಮೇಲಕ್ಕೆ ನೋಡಿದರು. ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. "ಹೌದು ಮಗನೇ, ನಮ್ಮಲ್ಲಿದೆ," ಅವರು ಗೊಣಗಿದರು. ಅವರ ಧ್ವನಿ ನಡುಗುತ್ತಿತ್ತು. "ನನ್ನ ಮಗ ಅವನು ಎಲ್ಲವನ್ನೂ ಕ್ರಮವಾಗಿ ಇಡಲು ನನಗೆ ಸಹಾಯ ಮಾಡಿದನು." ವ್ಯಕ್ತಿಯ ನಡುಗುವ ಕೈಗಳು ಮತ್ತು ಅವರ ಕಣ್ಣುಗಳಲ್ಲಿನ ಆಳವಾದ ದುಃಖವನ್ನು ರವಿ ಗಮನಿಸಿದನು. ತನ್ನ ಕಪಾವರ್ಸ್ವರಕ್ಕಾಗಿ ಅವನಿಗೆ ತಪ್ಪಿತಸ್ಥನ ಭಾವನೆ ಮೂಡಿತು. ವ್ಯಕ್ತಿ ಕೊನೆಗೂ ತನ್ನ ದಾಖಲೆಗಳನ್ನು ಹುಡುಕುವವರೆಗೂ ರವಿ ತಾಳ್ಮೆಯಿಂದ ಕಾಯುತ್ತಿದ್ದನು. ಏನಾಯಿತು ಎಂದು ಕೇಳಲು ಅವನು ಬಯಸಿದನು, ಆದರೆ ಹೇಗೆ ಕೇಳಬೇಕೆಂದು ತಿಳಿಯದೆ, ಆ ಸೂಕ್ಷ್ಮ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕೆಂದು ಖಚಿತವಿಲ್ಲದೆ ಹಿಂಜರಿದನು. "ನನ್ನ ಮಗ ನನಗೆ ಎಲ್ಲವನ್ನೂ ನೋಡಿಕೊಳ್ಳುವುದಾಗಿ ಮಾತು ಕೊಟ್ಟಿದ್ದನು," ವಯಸ್ಸಾದ ವ್ಯಕ್ತಿ ಮೃದುವಾಗಿ ಹೇಳಿದರು, ಅಭಿಗಿಂತ ಹೆಚ್ಚಾಗಿ ಸ್ವತಃ ತನಗೆ ಹೇಳಿಕೊಳ್ಳುವಂತೆ. "ನಾನು ಯಾವುದರ ಬಗ್ಗೆಯೂ ಚಿಂತಿಸಬೇಕಾಗಿಲ್ಲ ಎಂದು ಅವರು ಹೇಳಿದರು." ರವಿ ತೀವ್ರವಾಗಿ ಕೇಳುತ್ತಿದ್ದನು. ಅವನ ಆರಂಭಿಕ ಅಸಹನೆಯು ಕ್ರಮೇಣ ಕಾಳಜಿಯಿಂದ ಬದಲಾಯಿತು. "ಅವನು ಒಳ್ಳೆಯ ಮಗನಾಗಿದ್ದನು," ವ್ಯಕ್ತಿ ಮುಂದುವರಿದರು. ಅವರ ಧ್ವನಿ ಭಾವನಾತ್ಮಕವಾಗಿತ್ತು. "ಅವನು ನಮಗಾಗಿ ಒದಗಿಸಲು ತುಂಬಾ ಕಷ್ಟಪಟ್ಟನು. ತನ್ನ ವಿದ್ಯುತ್ ಬಿಲ್ ಪಾವತಿಸಲು ಸ್ವಲ್ಪ ಹಣವನ್ನು ಹಿಂಪಡೆಯಬೇಕಾಗಿದೆ ಎಂದು ವ್ಯಕ್ತಿ ವಿವರಿಸಿದರು. ಕೆಲವು ತಿಂಗಳ ಹಿಂದೆ ನಿಧನರಾದ ಅವರ ಮಗನ ಬಗ್ಗೆ ಮಾತನಾಡುತ್ತಿದ್ದಂತೆ ಅವರ ಧ್ವನಿ ನಡುಗಿತು. ಅವರ ಮಗ ಯಾವಾಗಲೂ ಬಿಲ್ಗಳನ್ನು ನೋಡಿಕೊಳ್ಳುತ್ತಿದ್ದರು. ಆ ವಿಷಯಗಳನ್ನು ಹೇಗೆ ನಿಭಾಯಿಸಬೇಕೆಂದು ತಿಳಿಯದೆ ವಯಸ್ಸಾದ ವ್ಯಕ್ತಿಯನ್ನು ಬಿಟ್ಟು ಹೊರಗಿದ್ದರು. ರವಿಯ ಹೃದಯವು ಮೃದುದನಿಗಾಗಿ ಕರಗಿತು. ಮಗುವನ್ನು ಕಳೆದುಕೊಳ್ಳುವ ನೋವು ಮತ್ತು ಅದರ ಮೇಲೆ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸಬೇಕಾಗಿ ಬರುವುದನ್ನು ಅವನಿಗೆ ಊಹಿಸಲು ಸಾಧ್ಯವಾಗಲಿಲ್ಲ. ಆ ವ್ಯಕ್ತಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಲು ಅವನು ನಿರ್ಧರಿಸಿದನು. "ಚಿಂತಿಸಬೇಡಿ ಸರ್," ಅಭಿ ದಯೆಯಿಂದ ಹೇಳಿದನು. "ಹಣ ಹಿಂಪಡೆಯಲು ನಾನು ನಿಮಗೆ ಸಹಾಯ ಮಾಡುತ್ತೇನೆ. ನಿಮಗೆ ಎಷ್ಟು ಬೇಕು ಎಂದು ಹೇಳಿ." ಯುವಕನ ವರ್ತನೆಯಲ್ಲಿನ ಹಠಾತ್ ಬದಲಾವಣೆಯಿಂದ ಆಶ್ಚರ್ಯಚಕಿತರ ವೃದ್ಧರು ಅವನತ್ತ ನೋಡಿದರು.
ಅವಿ ವ್ಯವಹಾರವನ್ನು ಪ್ರಕ್ರಿಯೆಗೊಳಿಸುತ್ತಿದ್ದಂತೆ ಅವನ ಮನಸ್ಸಿಗೆ ಒಂದು ಆಲೋಚನೆ ಬಂದಿತು. ಖಾತೆಯ ವಿವರಗಳಲ್ಲಿ ವ್ಯಕ್ತಿಯ ಮಗನ ಹೆಸರನ್ನು ನೋಡಿದ್ದನ್ನು ಅವನು ನೆನಪಿಸಿಕೊಂಡನು. ಸರ್, ಅಭಿ ಹಿಂಜರಿಯುತ್ತಾ ಪ್ರಾರಂಭಿಸಿದನು, ನಾನು ನಿಮ್ಮ ಮಗನಿಗೆ ಕರೆ ಮಾಡಲು ಪ್ರಯತ್ನಿಸಿದರೆ ನೀವು ಆಕ್ಷೇಪಿಸುತ್ತೀರಾ? ಬಹುಶಃ ಅವರು ಇದರಲ್ಲಿ ನಮಗೆ ಮಾರ್ಗದರ್ಶನ ನೀಡಬಹುದು. ವೃದ್ಧರು ಅವನತ್ತ ನೋಡಿದರೆ ಅವರ ಕಣ್ಣುಗಳು ಭರವಸೆ ಮತ್ತು ಹತಾಶೆಯ ಮಿಶ್ರಣದಿಂದ ತುಂಬಿದ್ದವು. ಆದರೆ ನನ್ನ ಮಗ, ಅವರು ಮಾತು ಮುಂದುವರಿಸಲು ಪ್ರಯತ್ನಿಸಿದರು. ಅವರ ಧ್ವನಿ ನಡುಗುತ್ತಿತ್ತು. ರವಿ ಬೇಗನೆ ಮಧ್ಯಪ್ರವೇಶಿಸಿದನು. ಗೊತ್ತು ಸರ್, ಆದರೆ ಬಹುಶಃ ಅವರ ಫೋನು ಇನ್ನೂ ಆನ್ ಆಗಿರಬಹುದು. ಪ್ರಯತ್ನಿಸುವುದರಲ್ಲಿ ತಪ್ಪಿಲ್ಲ. ನಡುಗು ಕೈಗಳಿಂದ ವೃದ್ಧರು ತಮ್ಮ ಮಗನ ಸಂಖ್ಯೆಯನ್ನು ಹಂಚಿಕೊಂಡರು. ರವಿ ಸಂಖ್ಯೆಗೆ ಡಯಲ್ ಮಾಡಿದನು. ಅವನ ಹೃದಯ ಬಡಿತ ವೇಗವಾಯಿತು. ಅವನ ಆಶ್ಚರ್ಯಕ್ಕೆ ಯಾರೋ ಕರೆ ಸ್ವೀಕರಿಸಿದರು. ಆಯಾಸದಿಂದ ಕೂಡಿದ ಮಹಿಳೆಯ ಧ್ವನಿ ಹಲೋ ಎಂದಿತು. ಹಲೋ, ಇದು ಕುಮಾರ್ ಅವರ ಸಂಖ್ಯೆಯೇ? ಅಭಿ ಆಶ್ಚರ್ಯತೆಯಿಂದ ಕೇಳಿದನು. ಎದುರು ತುದಿಯಲ್ಲಿರುವ ಮಹಿಳೆ ಅದು ತನ್ನ ಮೃತ ಪತಿಯ ಸಂಖ್ಯೆ ಎಂದು ಧೈರ್ಯಪಡಿಸಿದರು. ರವಿ ಪರಿಸ್ಥಿತಿಯನ್ನು ವಿವರಿಸಿದನು. ವೃದ್ಧನ ಪರಿಸ್ಥಿತಿಯನ್ನು ವಿವರಿಸುತ್ತಾ ಅವನ ಧ್ವನಿಯಲ್ಲಿ ಕರುಣೆ ತುಂಬಿತ್ತು. ದೂರವಾಣಿ ಕರೆಯ ಎದುರು ತುದಿಯಲ್ಲಿ ಮಹಿಳೆ ಕಣ್ಣೀರು ಹಾಕಿದರು. ಪತಿಯ ಮರಣದ ನಂತರ ಅವರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದರು. ಮುಂದೆ ಹೇಗೆ ಜೀವನ ನಡೆಸಬೇಕೆಂದು ಅವರಿಗೆ ತಿಳಿದಿರಲಿಲ್ಲ. ರವಿ ತಾಳ್ಮೆಯಿಂದ ಕೇಳುತ್ತಿದ್ದನು. ಅವನ ಹೃದಯ ಅವರಿಗಾಗಿ ವೇದನೆ ಪಡುತ್ತಿತ್ತು. ಎರಡನೇ ಯೋಚನೆ ಇಲ್ಲದೆ ಅಭಿ ಸಹಾಯ ಮಾಡಲು ನಿರ್ಧರಿಸಿದನು. ಅವರು ತಮ್ಮ ಮ್ಯಾನೇಜರ್ ಜೊತೆ ಮಾತನಾಡಿ ಪರಿಸ್ಥಿತಿಯನ್ನು ವಿವರಿಸಿದರು. ಖಾತೆಯಿಂದ ಮನಸೋತ ಮ್ಯಾನೇಜರ್ ವೃದ್ಧರ ಬಾಕಿ ಸಾಲವನ್ನು ಮನ್ನಾ ಮಾಡಲು ಒಪ್ಪಿಕೊಂಡರು ಮತ್ತು ಮೃತನ ಹೆಂಡತಿಗೆ ಸಹಾಯ ಮಾಡಲು ಸಂತಲ್ ಆರ್ಥಿಕ ನೆರವು ನೀಡಲು ಮುಂದಾದರು. ವೃದ್ಧರು ಕೃತಜ್ಞತೆಯಿಂದ ತುಂಬಿ ಬಂದರು. ಅವಿ ಮತ್ತು ಬ್ಯಾಂಕ್ ಮ್ಯಾನೇಜರ್ಗೆ ಪದೇ ಪದೇ ಧನ್ಯವಾದ ಹೇಳುತ್ತಾ ಅವರ ಕಣ್ಣಲ್ಲಿ ಕಣ್ಣೀರು ಸುರಿಸಿದರು. ಆ ದಿನ ಅವರು ಬ್ಯಾಂಕಿಗೆ ದಿಕ್ಕು ತೋಚದೆ ಒಂಟಿಯಾಗಿ ಬಂದಿದ್ದರು. ಆದರೆ ಅವರು ಪ್ರೀತಿ ಮತ್ತು ಕಾಳಜಿಯನ್ನು ಪಡೆದು ಹೊರಟರು. ರವಿಯ ದಯೆಯ ವಿಷಯ ಇಡೀ ಬ್ಯಾಂಕಿನಲ್ಲಿ ಹರಡಿತು. ಅವರ ಸಹೋದ್ಯೋಗಿಗಳು ಅವರ ಕರುಣೆ ಮತ್ತು ಸಹಾಯ ಮಾಡುವ ಇಚ್ಛಾಶಕ್ತಿಯಿಂದ ಪ್ರೇರಿತರಾದರು. ಆ ದಿನ ಸರಳವಾದ ದಯೆಯ ಕಾರ್ಯವು ವೃದ್ಧ ಮನುಷ್ಯ ಮತ್ತು ಅವರ ಸೊಸೆಯ ಜೀವನವನ್ನು ಬದಲಾಯಿಸಿತು. ಆದರೆ ಬ್ಯಾಂಕಿನಲ್ಲಿರುವ ಎಲ್ಲರ ಹೃದಯವನ್ನು ಸ್ಪರ್ಶಿಸಿತು. ಜೀವನದ ಎಲ್ಲ ಚಟುವಟಿಕೆಗಳ ನಡುವೆಯೂ ಕರುಣೆ ಮತ್ತು ಅನುಕಂಪಕ್ಕೆ ಯಾವಾಗಲೂ ಸ್ಥಳವಿದೆ ಎಂಬುದನ್ನು ಇದು ನೆನಪಿಸಿತು. ಹಾ.